ಗುಂಡ್ಯಾಗ ಒಂದ್ ಮಣ್ಣು ಏರ್ಸ್ಕೊಟ್ರ ಹುಡುಗರ್ಗೊಂದ್ ಅಂಗನವಾಡಿ, ಗುಂಡಿಗೊಂದ್ ಮಣ್ಣು, ಇರೋಕೊಂದ್ ಜಾಗ. ಬಾಳ ತೊಂದ್ರೆ ಅಂದ್ರೆ ಅಂಗನವಾಡಿದ್ದು, ಶಾಲೆಗೆ ಹೋಗೋ ಹುಡುಗರ್ದ ಬಾಳ ತೊಂದ್ರೆ. ಸೊಳ್ಳಿ ಕಾಟ ಜಾಸ್ತಿ ಐತಿ. ಗಿಡ ಹಾವು ಉಪ್ಪಟ್ಟಿ ಎಲ್ಲಾ ಬರ್ತಾವ. ನಮಗೇನೇನು ಸೌಲಭ್ಯ ಇಲ್ಲ. ಬರ್ತಾರ, ಮಾತಾಡ್ತಾರ, ಹೋಗ್ತಾರ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ರಟ್ಟಿಹಳ್ಳಿಯಿಂದ 7 ಕಿಲೋಮೀಟರ್ ದೂರ ಹಿರೇಕೆರೂರು ರಸ್ತೆಯ ಸರ್ಕಾರಿ ಜಾಗದಲ್ಲಿ ಸಿಂಧೊಳ್ಳು ಅಲೆಮಾರಿ ಜನಾಂಗದ 50ಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿವೆ. ಈ ಬಗ್ಗೆ ನಮ್ಮ ಸುದ್ದಿವಾಹಿನಿ ಪ್ರತಿನಿಧಿ ರಶೀದ್ ಅಕ್ಕಿ ಅವರೊಂದಿಗೆ ಮಾತನಾಡಿದ ಸ್ಥಳೀಯ ನಿವಾಸಿ ರಾಮಪ್ಪ ಅವರು, ನಾವು ಸಿಂಧೊಳ್ಳು ಅಲೆಮಾರಿ ಜನಾಂಗದವರು. ಕಳೆದ 30 ವರ್ಷಗಳಿಂದ ರಟ್ಟಿಹಳ್ಳಿಯ ಸುತ್ತಮುತ್ತ ವಾಸವಾಗಿದ್ದೇವೆ. ಸರ್ಕಾರ ನಮ್ಮನ್ನ ಇಲ್ಲಿ ನೆಲೆಸಲು ಜಾಗ ಒದಗಿಸಿದೆ. ಆದರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಮೂಲ ಸೌಲಭ್ಯವಿಲ್ಲ. ಸಣ್ಣ ಮಕ್ಕಳಿಗಾಗಿ ಅಂಗನವಾಡಿ ಕೇಂದ್ರವೇ ಇಲ್ಲ. 30ಕ್ಕೂ ಹೆಚ್ಚು ಮಕ್ಕಳು ಇದ್ರೂ ಅಂಗನವಾಡಿ ಸಿಗುತ್ತಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ಅದೇ ರೀತಿ ಇಲ್ಲಿನ ಮಕ್ಕಳಿಗೆ ಅಂಗನವಾಡಿ ವ್ಯವಸ್ಥೆ ಮಾಡಿಕೊಡಬೇಕು. ಅಲ್ಲದೆ ನಮ್ಮ ಜನರಿಗೆ ಇತರೆ ಸರ್ಕಾರಿ ಸೌಲಭ್ಯಗಳನ್ನು ಕೂಡ ಒದಗಿಸಬೇಕು ಎಂದು ಶಾಸಕರಿಗೆ ಮನವಿ ಮಾಡಿದ್ದಾರೆ. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ನಮ್ಮ ಹೆಸರು ರಾಮಪ್ಪ ಅಂದು. ರಟ್ಟಿಹಳ್ಳಿ ವಾಸ ಮಾಡಕ್ಕಂತೂ ಒಂದು 30-35 ವರ್ಷ ಆದ್ರಿ. ವಾಸ ಮಾಡಿದರು, ರಟ್ಟೆಳಗಿದ್ದರು. ಎಲ್ಲಿ ಗೌರ್ಮೆಂಟಿನ ಜಾಗ ಎಲ್ಲ ಇಲ್ಲ ಅಂದು ಇಲ್ಲಿಗೆ ಹಿರೇಕೆರೆ ರೋಡಿಗೆ ತೆಗ್ಗಿಗೆ ಗೌರ್ಮೆಂಟ್ ಜಾಗ ಅಂತಂದು ಹಾಕಿದರು. ಹಾಕಿದ್ರಾಗ ನಾವು ಇಲ್ಲಿ ಬಂದಿದ್ರು ಹುಳ ಉಪ್ಪಡಿ ಯಾವು ಚೌಳು ಹುಡ್ರು ಕಟ್ಕೊಂಡು ವಾಸನೆ ಸೊಳ್ಳೆ ಹೊರ್ತಕ್ಕ ಹುಡ್ರು ಉಪ್ಪಡಿಗೆ ಜಡ್ಡು ಜಾಪ್ತಿ ಎಲ್ಲ ಬಂದವು. ಒಂದು ಒಂದು ಹುಡುಗ ಹಾವು ಕಡ್ದ ಸತ್ತೋದ. ಅವೆಲ್ಲ ಸಮಸ್ಯೆ ಆಗೋದ್ರಾಗ ನಾವು ಎಲ್ಲರೂ ಅಧಿಕಾರಿಗಳಿಗೆ, MLಗಳಿಗೆ ಎಲ್ಲ ತಿಳಿಸಿ ಫೋಟೋ ಪಾಠ ಎಲ್ಲ ಹಾಕಿದ್ವಿ. ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡ್ವಿ. ಯಾರೂ ನಮಗೆ ಸೌಲಭ್ಯ ಏನು ಮಾಡ್ತಾಯಿಲ್ಲ. ನಾವು ಸಿಂಧೂಳು ಅಲಮಾರಿ ಜನಾಂಗ, ಹೌದಲ್ರಿ? ದುಡ್ಕೋಬೇಕು, ಊರಾಗ ವ್ಯಾಪಾರ ಮಾಡ್ಕೋಬೇಕು, ಹೊಟ್ಟೆ ಜೀವನ ಮಾಡ್ಕೋಬೇಕು. ಶಾಲೆಗೆ ಹೋಗೋ ಹುಡ್ರಿಗೆ ಭಾರಿ ತೊಂದರೆ ಆಗೈತಿ. ಐದನೇತ್ತು, ನಾಲ್ಕನೇತ್ತು, ಆರನೇತ್ತು ಹೋಗೋ ಹುಡ್ರಿಗೆ ಇಲ್ಲಿಂದ 3 ಕಿಲೋಮೀಟ್ರ್ ದೂರ ನಡ್ಕೊಂತ ಹೋಗ್ಬೇಕು, ನಡ್ಕೊಂತ ಬರ್ಬೇಕು. ಅಂಗನವಾಡಿ ಹುಡ್ರು ಒಂದು 30ರಿಂದ 35 ಹುಡ್ರು ಅದಾವ. ಅವ್ರಿಗೆ ಅಂಗನವಾಡಿ ಇಲ್ಲದಕ್ಕೆ, ಏನು ಇಲ್ಲದಕ್ಕೆ ಅವರು ಸಮಸ್ಯೆ ಇಲ್ಲ. ಗಿಡ ಉಪ್ಪಡಿ ಅಂಥದ್ರಾಗ ಇಂಥದ್ರಾಗ ಯಾವ ಟೈಮ್ನಾಗ ಏನು ಆಕತಿ, ಯಾವ ಟೈಮ್ನಾಗ ಏನಿಲ್ಲ ಅಂದು ನಮಗೆಲ್ಲ ಎದುರು ಕೊಟ್ಬಿಟ್ಟದ್ರಿ. ಮಕ್ಕಳು ಭಗವಂತ ನೋಡ್ಬೇಕು, ಅವನ ಮೇಲೆ ಭಾರ ಹಾಕಿ ನಾವು ಜೀವನ ಮಾಡ್ತಾಯಿದ್ದೀವಿ. ನಮಗೊಂದು ಜಾಗ ಇಲ್ಲ, ಒಂದು ಮನೆ ಇಲ್ಲ.
ಮುಂಚೆ ಎಲ್ಲಿದ್ರಿ ನೀವು?
ಹೌದಾ, ನಾವು ಇಲ್ಲೇ ರಟ್ಟೆಳಗ ವಾಸ ರೀ. ರೊಟ್ಟೆಳಗ ಹುಟ್ಟಿದವರು, ರಟ್ಟೆಳಗ ದೊಡ್ಡವ್ರು ಆದವ್ರು.
ಮತ್ತೆ ಇಲ್ಲಿ ಯಾಕೆ ಬಂದ್ರಿ ನೀವು?
ಇಲ್ಲಿಗೆ ಯಾಕೆ ಈ ಜಾಗದಾಗ ಬರ್ಬೇಕಂದ್ರೆ ಸರ, ಊರಾಗ ಜಾಗ ಇಲ್ಲ, ಏನಿಲ್ಲಪ್ಪ, ಇಲ್ಲಿ ಗೌರ್ಮೆಂಟ್ ಜಾಗ ಐತಿ, ಇಲ್ಲಿ ಬಂದಿರ್ರಿ, ನಿಮಗೆಲ್ಲ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರಿ.
ಈ ಜಾಗದಾಗ?
ಹೇಳಿದ್ರಾಗ ನಾವು ಬಂದು ಇಲ್ಲಿ ವಾಸ ಮಾಡಿದ್ವಿ. ಗಿಡ ಇಲ್ಲಿ ಎಲ್ಲ ಊರಾಗ ಅಧ್ಯಕ್ಷರು, MLಗಳು, ಅಧ್ಯಕ್ಷರು ಅವರೆಲ್ಲ ಹೇಳಿದ್ಕೆ ಬಂದ್ವಿ ರೀ.
ಯಾರು ಹೇಳಿದ್ರಿ ನಮ್ಗೆ?
ಬರೋದ್ರಾಗ ನಾವು ಈಗ ಅಲ್ಲಿಂದ ಹಿರೇಕೆರೆ ತಾಲೂಕು, ಹಿರೇಕೆರೆ DC officer ಹತ್ರ, ಈಗ ಹಿರೇಕೆರೆ ಅವರು ತಾಸಿ ಇವರು MLAಗಳ ಹತ್ರ ಅಲ್ಲೆಲ್ಲ ಬಣಕಾರ ಹತ್ರ ಎಲ್ಲ ಹೋಗೋದ್ರಾಗ ವ್ಯವಸ್ಥೆ ಬಣಕಾರ ವಿಚಾರದಿಂದ ಅವ್ರು ಕುಡಿಯೋಕೆ ನೀರು ವ್ಯವಸ್ಥೆ ಮಾಡಿದರು. ಆ ಟೈಮ್ನಾಗ ಭಾರಿ ಬರ್ಕತ್ತಿತ್ತು ನೀರಿಂದು, ಕರೆಂಟ್ ವ್ಯವಸ್ಥೆ ಮಾಡಿದರು. ಹೌದಾ, ಇವೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿದರು. ಮಾಡುವ ಪಾಪ ಮಾಡಿದ್ರು ಅವ್ರ ಕೆಲಸ, ಸ್ವಲ್ಪ ಹಂಗಂಗೆ ಕೆಲಸ ಮಾಡಿದರು. ಇನ್ನೂ ಸ್ವಲ್ಪ ಮುಂದೆ ಐತಪ್ಪ ಕೆಲಸ ಮಾಡಿಕೊಡ್ತೀವಿ ಅಂತ ಅದಾರ. ಇನ್ನಾದರೂ ಏನಿಲ್ಲ. ನಮ್ಗೆ ಯಾರನ್ನು ಸದ್ಯಾಗ ಅಧಿಕಾರಿಗಳು ಬಂದು ನಮ್ಗೆ ಸ್ವಲ್ಪ ಮಕ್ಕಳು ಮರಿಗೆ ಕಣ್ಣು ಬಿಟ್ಟು ನೋಡಿ ನಮಗೊಂದು ಸ್ವಲ್ಪ ವ್ಯವಸ್ಥೆ ಮಾಡಿ ನಮ್ಗೆ ಎಲ್ಲರಿಗೂ ಒಂದು ಆಸರ ಮಾಡಿದರೆ ಸಾಕು ಅಂತ ಕೈ ಎತ್ತಿ ಮುಗಿತೀವಿ ನಿಮ್ಗೆಲ್ಲರಿಗೂ.
ವಾರಕ್ಕೊಂದ್ಸತಿ ಬರ್ತಾರಣ್ಣ ಅವರು.
ಹಾಂ.
ಬಂದು ಹೆಂಗ್ ಸರ್ ನಾವು ಹಾಕ್ಕೊಡ್ತಾರೆ.
ಹಾಂ.
ಚೆಕ್ ಮಾಡಿ ಹೋಗ್ತಾರ. ಸ್ಕ್ಯಾನಿಂಗ್ ಬೀನಿಂಗ್ ನೋಡಿ ರಕ್ತ BP ಎಲ್ಲ ರಕ್ತ ಎಲ್ಲ ಕಮ್ಮಿ ಐತೆ ಅಂತ ಹೇಳ್ತಾರ, ಮಾಡ್ತಾರ. ರಕ್ತ ಟ್ಯೂಬ್ ಹಾಕು ಅಂತಾರ. ಗುಂಡ್ಯಾಗ ಒಂದ್ ಮಣ್ಣು ಏರ್ಸ್ಕೊಟ್ರ ಒಂದ್ ಅಂಗನವಾಡಿ, ಗುಂಡಿಗೆ ಒಂದ್ ಮಣ್ಣು, ಇರೋಕ್ ಒಂದ್ ಜಾಗ. ಮತ್ತ ಬಾಳ ತೊಂದ್ರೆ ಅಂದ್ರೆ ಅಂಗನವಾಡಿದ್ದು, ಶಾಲೆಗೆ ಹೋಗೋ ಹುಡುಗರ್ದ ಬಾಳ ತೊಂದ್ರೆ. ಹುಡುಗರೆಲ್ಲ ಬರೀ ರೋಡ್ಗ ಬರ್ತಾರ. ನಾವ್ ಒಂದೊಂದ್ ಟೈಮ್ ಇರ್ತೀವಿ, ಒಂದೊಂದ್ ಟೈಮ್ ಇರಂಗಿಲ್ಲ. ಸೊಳ್ಳಿ ಕಾಟ ಜಾಸ್ತಿ ಐತಿ. ಗಿಡ ಹಾವು ಉಪ್ಪತ್ತಿ ಎಲ್ಲಾ ಬರ್ತಾವ. ನಮಗೇನೇನು ಸೌಲಭ್ಯ ಇಲ್ಲ. ಬರ್ತಾರ, ಮಾತಾಡ್ತಾರ, ಹೋಗ್ತಾರ.
ಹಾಂ.
ಹಂಗ ಬರೋದು ಹೋಗೋದು ಮಾಡಿದ್ರೆ ಹೆಂಗ್ ಮತ್ ನಾವ್ ಜೀವನ ಮಾಡೋದು?
ಎಷ್ಟು ದಿನ ಇದ್ರಿ ನೀವು? ಎಷ್ಟು?
ಈ ಒಂದ್ 20-30 ವರ್ಷ ಆತ್ ನಾವೆಲ್ಲ ಇರೋಕ್ ಕುಂತು.
ಎಷ್ಟು ಕುಟುಂಬ ಐತಿ ಟೋಟಲ್?
45 ಕುಟುಂಬದವ್ರ ಅದೀವಿ ನಾವು.
ಯಾವ್ರವ್ರು ನೀವು?
ನಾವ್ ಇದ ಊರರ.
ಹಾಂ.
ಹಂಗ ಬರೋದು, ಮಾತಾಡ್ಸೋದು, ಹೋಗೋದು, ಫೋಟೋ ಎಳ್ಸ್ಕೊಳೋದು ಇದನ್ನ ಮಾಡ್ತಾರ. ಏನು ಸೌಲಭ್ಯನ ಇಲ್ಲ ನಮಗೆ.
MLA ಏನು ಹೇಳ್ತಾರೆ? MLA ಹತ್ರ
MLA ಏನಂತಾರ, ಬರ್ತಾರ, ಮಾತಾಡ್ತಾರ, ಫೋಟೋ ಎಳ್ಸ್ಕೊಂತಾರ, ಹೋಗ್ತಾರ.
ಹಾಂ.
ಬಡವ್ರ ಮಕ್ಳಿಗ ಈ ಗುಂಡ್ಯಾಗ ಸಾಯ್ಬೇಕ್ ನೋಡ್ರಿ.
ಹಾಂ ಹಾಂ.
ರಾತ್ರಿ ಹಾವು ಚೇಳು ಎಲ್ಲಾ ಬರ್ತಾವ, ಉಣ್ಣತ್ತ ಗಂಗಳದಾಗ ಹಂಗ ಬೀಳ್ತಾವ ಕಪ್ಪಿ ಅವು. ಅವನ್ನ ಉಣ್ಬೇಕು, ಅದ್ರಾಗ ಇರ್ಬೇಕು ನಾವು.
ಹಾಂ. ಈ ಆಶಾ ವರ್ಕರ್ ಎಲ್ಲಾರು ಬರ್ತಾರ?
ಅದೊಂದ್ ಬಿಟ್ರ ಅವರು ಬರ್ತಾರ, ವಾರಕ್ಕೊಮ್ಮೆ ಬರ್ತಾರ, ಚೆಕ್ ಮಾಡ್ತಾರ.
ಹಾಂ.
ಗರ್ಭಿಣಿ ಹೆಂಗಸ್ರಗ, ಮಕ್ಳಿಗ, ಮರಿಗ್ ನೋಡ್ತಾರ.
ಹಾಂ.
ನಮಗ್ ಸೌಲಭ್ಯ ಬೇಕು, ಹೆಚ್ಚಿನ ಸೌಲಭ್ಯ ಐತಿ. ಯಾರು ಕೊಡ್ತಾರ? ಯಾರು ಕೊಡಂಗಿಲ್ಲ. ಬರ್ತಾರ, ಮಾತಾಡ್ತಾರ, ಹೋಗ್ತಾರ. ಅದ್ ಬಿಟ್ರೆ ಇನ್ನೇನಿಲ್ಲ. ಆ ಫೋಟೋ ಒಂದ್ ಇಳ್ಸ್ಕೊಂತಾರ. ಅಂಗನವಾಡಿ ಮೊದ್ಲಿಗೆ ಅಂಗನವಾಡಿನ ಇಲ್ಲ.
ಎಷ್ಟು ಅದಾರ ಮಕ್ಕಳು ಟೋಟಲ್? ಮಕ್ಕಳು ಎಷ್ಟು ಅದಾರ?
ಮಕ್ಕಳು 30ರಿಂದ 40 ಮಕ್ಳು ಆಗ್ತಾವ.
ಹಾಂ.
ಅಂಗನವಾಡಿ ಹೋಗೋ ಒಂದ್ 20-30 ಆಗ್ತಾವ.
ಹಾಂ.
ಶಾಲೆಗೆ ಹೋಗೋ ಹುಡುಗರಿಗೆ ಸೌಲಭ್ಯ ಏನೇನಿಲ್ಲ. ರೋಡ್ ಹಿಡ್ಕೊಂಡ ಹೋಗ್ಬೇಕು ಅವ್ರು.
ಹುಡುಗ್ರದ್ದು ಭಾಳ ಸಮಸ್ಯೆ ಐತಿ ಸ್ವಲ್ಪ.